ಹೇಗೆ ಒಂದು ಸಣ್ಣ ಒಂದು ಇದಿರ್ಬೋದು ಅದು, ಆದರೆ ಎಷ್ಟು ಬೇಗ ಅದಕ್ಕೆ ಸ್ಪಂದಿಸ್ತಾ ಇದ್ರೆ ಎಂಬತಕ್ಕ, ಅವರ ಆಡಳಿತದಲ್ಲಿ ಎಷ್ಟು ಬೇಗ ಅವ್ರು ಸ್ಪಂದಿಸ್ತಾ ಇದ್ರೆ ಎಂಬತಕ್ಕಂಥದ್ದು. PVN ಅವರ ಪರಿಚಯ ಆಗಿದ್ದು, ಹೆಚ್ಚಿನ ಪರಿಚಯ ಆಗಿದ್ದು ಈ ಸಂಸ್ಥೆಗೆ ನಾವು ಬಂದಮೇಲೆ. ಡಿ ಲಿಂಗಯ್ಯನವರು ಇದ್ದಾಗ ನಮ್ಮ ಇತಿಹಾಸ ಅಕಾಡೆಮಿಗೆ ಅವರು ಒಂದು ಆಶ್ರಯ ಕೊಟ್ಟರು. ಇಲ್ಲಿ ಮೊದಲು ಗೋಕುಲ ಇನ್ಸ್ಟಿಟ್ಯೂಟಲ್ಲಿತ್ತು, ಅಲ್ಲಿಂದ ಸ್ವಲ್ಪ ಕಟ್ಟಡವನ್ನು ಒಡೆದಾಕಿದ ಮೇಲೆ ಇಲ್ಲಿಗೆ ಅವರು ಶಿಫ್ಟ್ ಮಾಡಿದ್ರು. ಇಲ್ಲಿ ಕೊಟ್ಟರು ಅವರು ಡಿ ಬಿ ಲಿಂಗಯ್ಯನವರು ಇದ್ದಾಗ. ಮುಂದೆ ಲಿಫ್ಟ್ ಹಾಕಬೇಕು ಅನ್ನೋ ಕಾರಣಕ್ಕಾಗಿ ಮತ್ತೆ ನಾವು ಸ್ವಲ್ಪ ಡಿಸ್ಟರ್ಬ್ ಆಯಿತು. ನಾವು ಮತ್ತೆ ಬೇರೆ ಕಡೆಗೆ ಹೋದ್ವಿ, ಹನುಮನಗರಕ್ಕೆ ಹೋದ್ವಿ. ಹನುಮನಗರದಲ್ಲಿ ಒಂದು ಘಟನೆ ನಡೀತು. ಬಹುಶಃ ಇವತ್ತಿಗೂ ಆ ಘಟನೆ ನೆನೆಸ್ಕೊಂಡ್ರೆ ನನಗೊಂಥರ ಬೇಜಾರಾಗುತ್ತೆ. ನಮ್ಮ ಜಯಮ್ಮ ಕರಿಯಣ್ಣ ಮೂರನೇ ಮಾಡಿಲಿ ಇದ್ದಿದ್ದು. ಜಯಮ್ಮ ಕರಿಯಣ್ಣವ್ರ ಮೆಟ್ಲತ್ತ ಹತ್ತ ಬಂದಾಗ, ಮೇಲ್ಗಡೆ ಬಂದಾಗ ಇದ್ದಕ್ಕಿದ್ದಂತೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಈಗಲೂ ಅವರಿಗೆ ಸ್ವಲ್ಪ ಇದು ಆಗಿದೆ, ಈಗಲೂ ಇನ್ನೂ ಬದುಕಿದ್ದಾರೆ ಅವರು. ಸೊ ಆ ಘಟನೆ ಆದಮೇಲೆ ನನಗೊಂಥರ ಭಾಳ ಫೀಲಿಂಗ್ ಆಯಿತು. ಮತ್ತು PVN ಇದ್ರಿ ಇಲ್ಲಿ ಬಂದಾಗ ನಾನು ಹೇಳಿದೆ, ನಾರಾಯಣ ಈ ಥರ ಆಗಿಬಿಟ್ಟಿದೆ, ಸ್ವಲ್ಪ ಹೆಸರಲ್ಲೇ ಕರಿತಾಯಿದ್ವಿ, ನನಗಿಂತ ಭಾಳ ಹಿರಿಯರು, ಒಂದು 5 ವರ್ಷ ದೊಡ್ಡವರವರು, ಈ ಥರ ಆಗಿಬಿಟ್ಟಿದೆ ನಾರಾಯಣ್, ನಮಗೆ ಸ್ವಲ್ಪ ಮತ್ತೆ ಇಲ್ಲಿ ಬರ್ತೀವಿ, ನಿಮ್ಗೆ ಜಾಗ ಕೊಡಬೇಕು ಅಂದೆ ನಾನು. ಆಗ ಅವರು ಜಾಗ ಅನ್ನೋ ತಕ್ಷಣ ಅವ್ರು ಹೇಳಿದರು, ಲೈಬ್ರರಿಲಿ ಯಾರೂ ಓಡಾಡ್ತಾ ಇಲ್ಲ, ಯಾವಾಗಲೂ ಬೀಗ ಹಾಕಿರುತ್ತೆ, ನೀವು ಹಿಂದ್ಗಡೆ ಬಾಗಿಲು ತಕ್ಕೊಂಡು ಅಲ್ಲಿ ಓಡಾಡ್ಕೊಳ್ರಿ ಅಂದೆ. ಬಂದೆ ಇಲ್ಲಿಗೆ. ಬಂದಾಗ ಇಲ್ಲಿ ಎಲ್ಲವೂ ಸರಿ ಇತ್ತು. ಆದರೆ ಒಂದು ಸಣ್ಣ ಘಟನೆ, ಅವರ ಆಡಳಿತ ಹೇಗಿತ್ತು ಅನ್ನೋದ್ರ ಬಗ್ಗೆ, ಎಷ್ಟು ಬೇಗ ಅವರು ಡಿಸಿಷನ್ ತಗೊಳ್ತಾ ಇದ್ರು ಅಂತ. ಇಲ್ಲಿ ಏನೇ ಕಾರ್ಯಕ್ರಮಗಳ ಈ ಹಾಲಲ್ಲಿ ಮಾರನೇ ದಿನ ಬೆಳಗ್ಗೆ ಎಫೆಕ್ಟ್ ಆಗ್ತಾ ಇದ್ದಿದ್ದು ತಳಗಡೆ ಲೈಬ್ರರಿಗೆ ಸೀದಾ ಸೋರೋದು. ಎಷ್ಟು ನೀರಿಲ್ಲಿ ಖರ್ಚು ಮಾಡಿರ್ತಾರೋ ಅಷ್ಟು ನೀರು ಲೈಬ್ರರಿಗೆ ಬರ್ತಾಯಿತ್ತು. ಆಮೇಲೆ ನಾನು ಬಂದು ನಾರಾಯಣ ಹತ್ರ ಹೇಳಿದೆ, ನಾರಾಯಣ್ ಈ ಥರ ಕುಳಿತುಕೊಳ್ಳೋಕ್ಕಾಗ್ತಾ ಇಲ್ಲ, ಅಲ್ಲಿ ಪೂರ್ತಿ ಒಂದು ಅಂಕಣ ಒಂದೂವರೆ ಅಂಕಣ ಹೆಚ್ಚು ಕಮ್ಮಿ ನೀರು ಬರ್ತಾ ಇದೆ, ಅಲ್ಲಿ ಆ ಲೈಟ್ಗಳಲ್ಲೆಲ್ಲ ಸೋರ್ತಾ ಇದೆ, ಸ್ವಿಚ್ ಹಾಕಿ ಭಯ ಆಗ್ತಾ ಇದೆಯಪ್ಪ ಅಂದೆ. ಹೌದಾ ಅಂದು ಬಂದರು, ನೋಡಿದ್ರು. ನೋಡಿದ್ದಾದಮೇಲೆ ಏ ರಿಪೇರಿ ಮಾಡಿಸ್ಬೇಕಪ್ಪ, ನಿಮ್ಗೆ ಯಾರು ಪರಿಚಯ ಇದ್ದರೆ ಹೇಳಿ ಅಂತ ಹೇಳಿದ್ರು. ನಾನು ಸ್ವಲ್ಪ ಮಾಡಿಸ್ದೆ, ಪರಿಚಯ ಕರ್ಕೊಂಬಂದು ರಿಪೇರಿ ಮಾಡಿಸ್ದೆ, ಆದರೆ ಅದು ಸರಿ ಹೋಗಲಿಲ್ಲ. ಆಮೇಲೆ ಅವರೇ ಇಲ್ಲ ನಾನು ಹೇಳ್ತೀನಿ ಬಿಡಿ ಅಂತ ಹೇಳಿದ್ರು. ಒಂದಿನ ಬಂದರು ಅವ್ರು ಮತ್ತೆ, ಏನು ಇನ್ನು ರಿಪೇರಿ ಆಗಲಿಲ್ವ ಅಂದರು. ರಿಪೇರಿ ಆಗಲಿಲ್ಲ ಅಂದೆ ನಾನು. ಕೊನೆ ಒಂದು ಸಣ್ಣದೊಂದು ಕತೆ ಹೇಳಿದ್ರು ಅವರು. ಕತೆ ಅಂದರೆ ಒಂದು ಹೋಲಿಕೆ ಕೊಟ್ಟರು. ಒಬ್ಬ ಸೈನಿಕ ಇರ್ತಾನೆ, ಸೈನಿಕನಿಗೆ ಬೂಟಲ್ಲಿ ಅವನ ಹಿಮ್ಮಡಿ ಇರುತ್ತೆ, ಅದು ಲೂಸ್ ಆಗುತ್ತೆ, ಅವನನ್ನು ಸರಿ ಮಾಡ್ಕೊಳ್ಳೋದಿಲ್ಲ, ಅಥವಾ ಅವನ ಅಧಿಕಾರಿಗೆ ಹೇಳ್ತಾನೆ ಸರಿ ಮಾಡಿ ಅಂತ, ಅವ್ರು ಸರಿ ಮಾಡೋದಿಲ್ಲ. ಆ ಹಿಮ್ಮಡಿ ಕಳಚೋಗುತ್ತೆ, ಬರೀ ಇದು ಮಾತ್ರ ಅಟ್ಟೆ ಮಾತ್ರ ಉಳಿಯುತ್ತೆ. ಮುಂದೆ ಅಟ್ಟೆ ಮಾತ್ರ ಉಳಿದಿದೆ ಅಂತ ಅವ್ನು ಕಂಪ್ಲೇಂಟ್ ಕೊಡ್ತಾನೆ, ಹೇಗೋ ನಡೆಸ್ಕೊಂಡು ಹೋಗು ಅಂತ ಹೇಳ್ತಾನೆ. ಆಗ ಅದು ಅಟ್ಟೆನೂ ಕಿತ್ತೋಗುತ್ತೆ, ಮುಂದೆ ಕಾಲಿಗೆ ಎಫೆಕ್ಟ್ ಆಗುತ್ತೆ, ಅದು ಮುಂದೆ ಸೈನಿಕನ ಜೀವನವೇ ಕೊನೆ ಆಗುತ್ತೆ ಅದು. ಸೊ ನಾವು ಯಾವುದೇ ಒಂದು ಡಿಸಿಷನ್ ತೊಗೊಳ್ಬೇಕು ಅಥವಾ ಯಾವುದೇ ಒಂದು ಕಾರ್ಯ ಮಾಡಬೇಕಾದ್ರೆ ಮೊಟ್ಟ ಮೊದಲಿಗೆ ಏನು ಸಣ್ಣ ಒಂದು ಘಟನೆ ಆದಾಗಲೂ ಕೂಡ ನಾವು ಎಚ್ಚೆತ್ಕೊಳ್ಬೇಕು ಅದನ್ನು ಅಂತ ಹೇಳ್ಬಿಟ್ಟು ಮುಂದೆ ಅವರೇ ನಿಂತು ಆ ಒಂದು ಇದನ್ನು ಅದು ರಿಪೇರಿ ಮಾಡಿಸಿದ್ರು. ಆಮೇಲೆ ಈಗ ಸೋರೋದಿಲ್ಲ. ಅಂದರೆ ಹೇಗೆ ಒಂದು ಸಣ್ಣ ಒಂದು ಇದಿರ್ಬೋದು ಅದು, ಆದರೆ ಎಷ್ಟು ಬೇಗ ಅದಕ್ಕೆ ಸ್ಪಂದಿಸ್ತಾ ಇದ್ರೆ ಎಂಬತಕ್ಕ, ಅವರ ಆಡಳಿತದಲ್ಲಿ ಎಷ್ಟು ಬೇಗ ಅವ್ರು ಸ್ಪಂದಿಸ್ತಾ ಇದ್ರೆ ಎಂಬತಕ್ಕಂಥದ್ದಕ್ಕೆ. ಮತ್ತು ನಾವೆಲ್ಲ ಒಟ್ಟಿಗೆ, ನಾನು ಅದೇ ಅವ್ರು ಹೋಗ್ತಕ್ಕಂಥ ದಾರಿಯಲ್ಲಿ ನಮ್ಮನೇನು ಇದ್ದಿದ್ದರಿಂದ ಸಾಯಂಕಾಲ ಜೊತೆಯಲ್ಲಿ ಹೋಗ್ತಾ ಇದ್ವಿ ರಿಕ್ಷಾದಲ್ಲಿ. ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದು, ಪದಗಳಿಗೆ ಸಂಬಂಧಪಟ್ಟಿದ್ದು ಇತ್ಯಾದಿ. ನಾನು ಸ್ವಲ್ಪ ಶಾಸ್ತ್ರದ ಕಡೆಗೆ ಒಲವಿದ್ದಿದ್ದರಿಂದ, ಅವರು ಸಾಹಿತ್ಯದ ಕಡೆ ಹೆಚ್ಚಿನ ಒಲವಿದ್ದಿದ್ದರಿಂದ ಸ್ವಲ್ಪ ಬೇರೆ ಬೇರೆ ಚರ್ಚೆಗಳಾಗ್ತಾ ಇತ್ತಲ್ಲಿ. ಹೀಗಾಗಿ ನಮ್ಮ ನಾರಾಯಣ ಅವ್ರ ಬಗ್ಗೆ ಎಷ್ಟು ಈ ಥರ ಎಷ್ಟು ಅನೇಕ ಘಟನೆಗಳನ್ನು ನಾನು ಹೇಳ್ಬೋದು. ಆದರೆ ಅವರ ಒಂದು ಅಗಲಿಕೆ ಇದೆಯಲ್ಲ, ಭಾಳ ಅಕಾಲಿಕ ಅಗಲಿಕೆ ಅಂತಲೇ ನಾನು ಅಂದ್ಕೊಂಡಿರ್ತಕ್ಕಂಥ. ಯಾಕೆಂದರೆ ಇದ್ದಕ್ಕಿದ್ದಂತೆ ಒಂದು ಆಸ್ಪತ್ರೆ ಅಡ್ಮಿಟ್ ಆಯಿತು ಅಂತ ನಮ್ಮ ಬೈರ್ಮಂಗಲ ರಾಮೇಗೌಡರು ಹೇಳಿದರು. ಹೌದಾ ಅಂದ್ವಿ ಅಷ್ಟೇ. ಇನ್ನಷ್ಟು ಕೆಲವೇ ದಿನಗಳಿಗೆ ಅವರು ಹೋದ್ರೆ ಎಂಬತಕ್ಕಂಥ ಒಂದು ಸುದ್ದಿ ಬಂದಿರತಕ್ಕಂಥದ್ದು, ಬರಸಿಡ್ಲಿಂದಂತೆ ಈ ಸುದ್ದಿ ಬಂದಿರತಕ್ಕಂಥದ್ದು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.